ತಂತಿ ಬ್ರಷ್.
ಹಾ, ಕರೆಕ್ಟ್, ವೆರಿ ಗುಡ್. ಚರ್ಮ ಏಳು ಪದರ ಇರುತ್ತೆ, ಅದೆಲ್ಲ ನೆನಿಬೇಕು. ಡ್ರೈ ಆಗಿದೆ ನಿಮ್ದು, ಫ್ರಾಂಕ್ಲಿ ಸ್ಪೀಕಿಂಗು, ಆಯ್ತಾ?
ಹಾಂ.
ನಾನು ನಿಮಗೆ ಮ್ಯಾಜಿಕ್ ತಿಳ್ಕೊಳಕ್ಕೆ ಗೊತ್ತಾಯ್ತಲ್ವಾ?
ಹಾಂ, ಸಾಕು. ಹಾಂ, ಸಾಕು.
ಹೋಗುತ್ತೆ. ಇದಚ್ಚಿ ಇದಚ್ಚಿ ಅಂತ ಒಂದು 3000 ರೂಪಾಯಿಂದು ಕ್ರೀಮ್ ಕೊಡ್ತಾರೆ. ನೀವು ಹಚ್ಚಿದ್ದೀರಾ ಅನ್ಸುತ್ತೆ.
ತುಂಬ ಹಚ್ಚಿದ್ದೀನಿ.
ಅದೇ ನಾನು ಹೇಳ್ತಾ ಇದ್ದೀನಿ ಕೇಳಿ, ಅದು ಹಂಗಾಗಲ್ಲ.
ಹಾಂ, ಹಾಂ. ಹ್ಞೂ.
ಈಗ ಮನೆಯಲ್ಲಿ ನಿಮ್ಮದು ಒಂದು ಬಾಣ್ಲಿ ಏನೋ ಫ್ರೈ ಮಾಡ್ತಿರ್ತೀರ, ಅದು ತಳ ಹಿಡಿದು ಬಿಡುತ್ತೆ, ಆಯ್ತಾ?
ಹಾಂ, ಹಾಂ.
ತಳ ಹಿಡಿಯುತ್ತೆ, ಕಂಟು ಬರುತ್ತೆ. ಅವಾಗ ಏನು ಮಾಡ್ತೀರಾ ನೀವು?
ಉಜ್ಜಬೇಕು.
ಆಫ್ ಮಾಡ್ತೀವಿ, ಉಜ್ಜುತ್ತೀವಿ.
ಉಜ್ಜುತ್ತೀರಾ? ಯಾವ್ದ್ರಲ್ಲಿ ಉಜ್ತೀರಾ?
ತಂತಿ ಬ್ರಷ್.
ಹಾ, ಕರೆಕ್ಟ್, ವೆರಿ ಗುಡ್. ಅವಾಗ ಏನಾಗತ್ತೆ? ಪಾತ್ರೆ
ಅದೇ ಜಿರ್ಗೆ.
ಕಿತ್ತೋಗುತ್ತೆ.
ಸ್ಕ್ರಾಚ್ ಆಗತ್ತೆ,
ಹಾಂ.
ಹಾ, ಕಿತ್ತೋಗುತ್ತೆ ಪಾತ್ರೆ.
ಗೊತ್ತಾಯ್ತಲ್ವಾ?
ಹಾಂ.
ಈಗ ಅದೇ ಇದು ಈಗ ಇಲ್ಲಿ ಸೀದಂಗ ಆಗಿದೆ ಅದು.
ನೆನೆಸ್
ನಮ್ದು ಲೋಕಲ್ ಲ್ಯಾಂಗ್ವೇಜ್ ಹೇಳ್ಬೇಕಂದ್ರೆ.
ಹ್ಞೂ, ಹ್ಞೂ.
ಅವಾಗ ನೀವು ತಕ್ಷಣ ಉಜ್ಜಿದ್ರೆ ಏನ್ ಮಾಡ್ತೀರಾ?
ನೆನೆಸ್ಬಿಟ್ಟು
ಅದು ಸ್ಕ್ರಾಚ್ ಆಗತ್ತೆ.
ಹ್ಞೂ.
ಇಲ್ಲ ಬೇಡ, ನನಗೆ ಒಂದ್ 2 ದಿನ ಇರ್ಲಿ ಅದು, ನೀರ್ ಹಾಕಿ ಬಿಡ್ತೀರಾ.
ನೆನೆಸ್ಬಿಟ್ಟು
ಅವಾಗ ಏನಾಗತ್ತೆ?
ಆಗ ನೀಟಾಗಿ ಬರುತ್ತೆ.
ಸ್ಮೂತಾಗಿ ಬರುತ್ತೆ.
ಹಾಂ.
ಅದನ್ನೇ ನಾವು ಮುಖಕ್ಕೆ ಯೂಸ್ ಮಾಡ್ಬೇಕೀಗ.
ಹಾಂ.
ಎಣ್ಣೆಲಿ ನೆನೆ ಹಾಕಿ ಮುಖನ, ಅದು ಎಣ್ಣೆ ಎಲ್ಲ ಇಳ್ಕೊಳತ್ತೆ, ಆಯ್ತಾ?
ಹಾಂ.
ಚರ್ಮ ಒಂದು 7 ಚರ್ಮ 7 ಪದರ ಇರುತ್ತೆ, ಅದೆಲ್ಲ ನೆನಿಬೇಕು. ಡ್ರೈ ಆಗಿದೆ ನಿಮ್ದು, ಅದೆಲ್ಲ ನೆನಕೋ ಅದು ಹಿಂಗೆ ಹೋದ ತಕ್ಷಣನೇ ಕೆಳಕ್ಕೆ ಹೋಗಲ್ಲ ಅದು.
ಹೌದು. ಹಾಂ. ಅದೇ ನಾನು ಡ್ರೈ ಸ್ಕಿನ್ ಅಂತ ಅಂದ್ಕೊಂಡಿದ್ದೀನಿ ಅದಕ್ಕೆ.
ಅದೇ ನಾನು ಹೇಳ್ತಾ ಇದ್ದೀನಲ್ಲ, 7 ಚರ್ಮನ ತೆಗಿಯೋದು ಭಾರಿ ಕಷ್ಟ ಅದು, ಆಯ್ತಾ?
ಹ್ಞೂ.
ನಾವು ಪಾತ್ರೆ ಉಜ್ಜಿದಾಗ ಹೆಂಗಾಗತ್ತೆ ಹಂಗಾಗ್ಬಿಡತ್ತೆ.
ಬೆಳಗ್ಗೆ.
ಹ್ಞೂ.
ಹಂಗೆ ಆಗಬಾರ್ದು.
ಹ್ಞೂ.
ನಾವು ಪಾತ್ರೆನೂ ನೀಟಾಗಿ ಇಟ್ಕೋಬೇಕು, ಚೆನ್ನಾಗಿ ಪಳಪಳನೂ ಹೊಳಿಬೇಕು ಅಂದ್ರೆ ಏನು ಮಾಡಬೇಕು?
ಹ್ಞೂ.
3 ದಿನ ಇರು ನೀನು ಪಾತ್ರೆ ಬೇಡ ನನಗೆ.
ಹಾಂ, ಹಾಂ.
ಮೂರನೇ ದಿನ ಅಲ್ಲ, ನಾಲ್ಕನೇ ದಿನ ತೊಳಿರಿ, ಯಾಕೆ ಬರೋಲ್ಲ? ಚೆನ್ನಾಗಿ ಬರುತ್ತೆ ಎಲ್ಲ ಅದನ್ನು.
ಹಾಂ.
ಹಾಗೆ ನೀವು ಸ್ವಲ್ಪ ಪೇಷನ್ಸ್ನ ಇಟ್ಕೊಳ್ಬೇಕು, ಫ್ರ್ಯಾಂಕ್ಲಿ ಸ್ಪೀಕಿಂಗು, ಆಯಿತಾ?
ಹಾಂ.
ನಾನು ನಿಮಗೆ ಮ್ಯಾಜಿಕ್ ಮಾಡೋಕ್ಕಾಗಲ್ಲ. ಹೇಳ್ತೀರ, ಒಪ್ಕೋತೀರಾ ಇಲ್ವಾ?
ಹಾಂ, ಒಪ್ಕೋತೀನಿ.
3000 ರೂಪಾಯಿ ಮೆಡಿಸಿನ್ ಬರೆದ್ಬಿಟ್ಟು ನಾಳೆನೇ ಹೋಗುತ್ತೆ, ಅದು ಆಗಿರೋರ್ ಕಥೆನೂ ಹೇಳ್ತೀನಿ ನಾನು, ಆಯಿತಾ?
ಹಾಂ.
ಹಂಗೆ ಮಾಡೋದಲ್ಲ, ಅದು ಹೋಗುತ್ತೆ, ಟೈಮ್ ಬೇಕು.
ಹಾಂ. ಹ್ಞೂ.
ಆಮೇಲೆ ನಿಮ್ಮದು ಪೇಷನ್ಸ್ ಇರಬೇಕು, ಅದ್ರ ಬಗ್ಗೆ ಗಮನ ಕೊಡಬಾರ್ದು.
ಹಾಂ.
ನಾನು ಹೇಳ್ತೀನಿ ಏನು ಮಾಡಬೇಕು ಅಂತ, ಅಷ್ಟು ಮಾಡಿ.
ಆಯ್ತು.
ಮುಖನ ಏನು ಮಾಡ್ಬೇಕು ಇವಾಗ?
ಅದೇ ಫೇಶಿಯಲ್.
ಆಯಿಲಲ್ಲಿ ನೆನೆ ಹಾಕಬೇಕು, ಒಂದಿನ ಅಲ್ಲ, ಅದು ಪಾತ್ರೆಗಷ್ಟೇ, ಆಯಿತಾ?
ಹಾಂ. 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 ಹಾಂ, ಹಾಂ. ಹಾಂ.
ನಮ್ಮ ಮುಖನ ಆರಾಮ್ಸೆ ಬಿಡಿ, ನೀವು ಮೆಂಟಲ್ ಫ್ರೀ ಆಗಿರಿ.
ಹಾಂ.
ಅದಕ್ಕೆ ಏನು ಮಾಡಬೇಕು ಅದನ್ನು ಟ್ರೀಟ್ಮೆಂಟ್ನ ನಾವು ಮಾಡ್ತೀವಿ, ಆಯ್ತಲ್ಲ?
ಆಯ್ತು.
ಈ ಎಕ್ಸಾಂಪಲ್ ಸಾಕು ಅನ್ಸುತ್ತೆ ನಿಮಗೆ ತಿಳ್ಕೊಳಕ್ಕೆ, ಗೊತ್ತಾಯ್ತಲ್ವಾ?
ಸಾಕು. ಹಾಂ, ಸಾಕು. ಹಾಂ, ಸಾಕು.